ಶ್ರೀ RaghavendraSwamy ನಂಬಿದ ಭಕ್ತರ ಆರಾಧ್ಯ ದೇವರು, ಕಷ್ಟ ಕಾರ್ಪಣ್ಯಗಳಿಗೆ ಕರಗು ಕರುಣಾಮಯಿ. ಈ ದೇವರು ಮಂತ್ರಾಲಯದ RaghavendraSwamy ಅಂತ ಹೆಸರಾದರೂ ಭಕ್ತರ ಮನೆ ಮನೆಗಳಲ್ಲಿ ಶಾಶ್ವತವಾಗಿ ನೆಲೆಸಿದ್ದಾರೆ. ಅದರಲ್ಲೂ ಬೆಂಗಳೂರಿನ ಮೂಲೆ ಮೂಲೆಯಲ್ಲೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೇವಾಲಯಗಳಿವೆ. ಆದ್ರೆ ಜಯನಗರದ 5ನೇ ಬಡಾವಣೆಯಲ್ಲಿರೋ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ ಭಕ್ತರ ಅಚ್ಚುಮೆಚ್ಚು. ಅದು ಯಾಕೆ ಅನ್ನೋದನ್ನ ಭಕ್ತರೇ ಹೇಳ್ತಾರೆ, ಕೇಳಿ.
ನನ್ನ ಹೆಸರು ಮೈತ್ರೇಶ್ ಅಂತ. ನಾನೊಬ್ಬ ಬಿಸ್ನೆಸ್ ಮ್ಯಾನು. ಮಾತನ್ನ ಶುರು ಮಾಡೋಕ್ಕಿಂತ ಮುಂಚೆ ಶ್ಲೋಕದಿಂದ ಶುರು ಮಾಡ್ತೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. LakshaDeepothsava ಅನ್ನೋದು ಕಾರ್ತಿಕ ಮಾಸದಲ್ಲಿ ಮಾಡ್ತಾರೆ ಈ ಮಠದಲ್ಲಿ. ಹುಣ್ಣಿಮೆ ದಿವಸ ಮತ್ತೆ ಅಮಾವಾಸ್ಯೆ ದಿವಸ ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಾರೆ. ಇದ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ನಂಗೆ ಜುಲೈ 2024 ವರೆಗೂ RaghavendraSwamy ಬಗ್ಗೆ ಏನೂ ಗೊತ್ತಿರ್ಲಿಲ್ಲ. ನಾನು ಆಮೇಲೆ ಒಂದ್ ದಿವಸ ಏನಾಯ್ತು ಅಂದ್ರೆ, ಇದ್ರಲ್ಲಿ ಯೂಟ್ಯೂಬ್ ಅಲ್ಲಿ ಓಪನ್ ಮಾಡ್ತಾ ಇದ್ರೆ ನಾನೇನು ಸರ್ಚ್ ಮಾಡಿಲ್ಲ, ಆದ್ರೂ ರಾಘವೇಂದ್ರ ಸ್ವಾಮಿಗಳ ಬಗ್ಗೆನೇ ಬರ್ತಾ ಇತ್ತು. ಆವಾಗ ನಾನು ಮಠಕ್ಕೆ ಬರಕ್ ಶುರುವಾದೆ. ಅದಾದ್ಮೇಲೆ ಎಲ್ಲ ಇಂಪ್ರೂವ್ಮೆಂಟ್ ಆಯ್ತು, ಎಲ್ಲ ಒಳ್ಳೇದಾಯ್ತು. ಅದಕ್ಕೋಸ್ಕರ ನಾನು ಡೈಲಿ ಬರ್ತೀನಿ ಇಲ್ಲಿ ಮಂತ್ರಾಲಯಕ್ಕೆ. ಆದಾಗ ಹೋಗ್ತೀನಿ. ಇಲ್ಲಿ ಈ ಮಠದ ವಿಶೇಷತೆ ಏನು ಅಂದ್ರೆ, ಅಲ್ಲಿ ಏನೇನ್ ಪೂಜೆಗಳು ನಡೆಯುತ್ತೆ, ಏನೇನ್ ನಡೆಯುತ್ತೆ, ಎಲ್ಲ ಇಲ್ಲೂ ಸೇಮ್ ಅದೇ ತರ ನಡೆಯುತ್ತೆ.
ಕೇಳಿದ್ರಲ್ವಾ ಭಕ್ತರು ಹೇಳೋದನ್ನ, ಶ್ರೀ RaghavendraSwamy ಭಕ್ತರ ಮನೆ ಮನೆಗಳಲ್ಲಿ ಅದೆಷ್ಟು ಬಲವಾಗಿ ಬೇರೂರುತ್ತಾರೆ ಅನ್ನೋದನ್ನ. ಇನ್ನ ನವೆಂಬರ್ 5ರಂದು ಪರಮ ಪೂಜ್ಯ ಶ್ರೀ 1008 ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀ ಪಾದಂಗಳವರ ಆದೇಶ ಅನುಗ್ರಹದೊಂದಿಗೆ ಶ್ರೀಮಠದ ಹಿರಿಯ ವ್ಯವಸ್ಥಾಪಕರಾದ ಆರ್.ಕೆ. ವಾದೀಂದ್ರಾಚಾರ್ಯರ ನೇತೃತ್ವದಲ್ಲಿ ಕಾರ್ತೀಕ ಮಾಸದ ಪೂರ್ಣಿಮೆಯ ಪ್ರಯುಕ್ತ LokKalyana ಕ್ಕಾಗಿ ಲಕ್ಷ ದೀಪೋತ್ಸವದ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ದೇದೀಪ್ಯಮಾನವಾದ ಆ ದೃಶ್ಯಗಳು ಭಕ್ತರನ್ನ ಸೂಜಿಗಲ್ಲಿನಂತೆ ಸೆಳೆಯುತ್ತಿದ್ವು. ದೇವಲೋಕವೇ ಧರೆಗಿಳಿದು ಬಂದಿದೆಯಾ ಅನ್ನೋ ರೀತಿ ಭಾಸವಾಗ್ತಿತ್ತು. ಪುಷ್ಪಗಳಿಂದ ಅಲಂಕರಿಸಿ ವಿಶೇಷವಾಗಿ ಚೊಕ್ಕವನ್ನ ಪ್ರಜ್ವಲಿಸುವ ಮೂಲಕ ಲಕ್ಷ ದೀಪೋತ್ಸವದ ಕಾರ್ಯಕ್ರಮವು ಭಕ್ತಿಯಿಂದ ಅತ್ಯಂತ ವೈಭವ ಸಂಭ್ರಮ ಸಡಗರದಿಂದ LokKalyana ಕ್ಕಾಗಿ ನೆರವೇರಿತು. ಇದೇ ಮಾತನ್ನ ಪುರೋಹಿತರಾದ ಶ್ರೀಯುತ ನಂದಕಿಶೋರಾಚಾರ್ಯರು ಮಾಧ್ಯಮಗಳಿಗೆ ಹೇಳಿದ್ದಾರೆ.
ವಿಶೇಷವಾಗಿ ನಮ್ಮ ಜಯನಗರದ ಮಠದಲ್ಲಿ ಇದು ಎರಡನೇ ಮಂತ್ರಾಲಯವೆಂದೇ ಪ್ರಖ್ಯಾತಿ ಪಡೆದಿದೆ. ಯಾಕೆಂತ ಹೇಳಿದ್ರೆ, ಮಂತ್ರಾಲಯ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಪರಮ ಪೂಜ್ಯ ಪ್ರಸ್ತುತ ಪೀಠಾಧಿಪತಿಗಳಾದ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಒಂದು ಅಧ್ಯಕ್ಷತೆಯಲ್ಲಿ ವಿಶೇಷ ಉತ್ಸವಗಳು ನಡೆಯಿತು, ವಿಶೇಷ ಅಭಿಷೇಕಗಳು ನಡೆಯಿತು, ವಿಶೇಷ ಕಾರ್ಯಕ್ರಮ ನಡೆಯಿತು. ಅದೇ ರೀತಿಯಾಗಿ ಪರಮ ಪೂಜ್ಯ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಆದೇಶ ಅನುಗ್ರಹದೊಂದಿಗೆ ನಮ್ಮ ಮಠದ ಹಿರಿಯ ವ್ಯವಸ್ಥಾಪಕರು ಆಗಿರುವಂತಹ ಆರ್.ಕೆ. ವಾದೀಂದ್ರಾಚಾರ್ಯರ ನೇತೃತ್ವದಲ್ಲಿ ಭಕ್ತರಿಗೋಸ್ಕರವಾಗಿ ಅಚ್ಚುಕಟ್ಟಾದ ವ್ಯವಸ್ಥೆಯೊಂದಿಗೆ ಶ್ರೀಮಠದಲ್ಲಿ ಸಹ ಎಲ್ಲ ಪೂಜಾ ವಿಧಾನಗಳು, ಉತ್ಸವಗಳು, ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತಾ ಇದೆ. ತಾವು ಕೇಳಿದ ಹಾಗೆ KartikaPournami ದಿನದಲ್ಲಿ LakshaDeepothsava ಕಾರ್ಯಕ್ರಮದ ವಿಶೇಷ ಫಲ ಏನು ಅಂತ, ದೀಪ ಸಂಯೋಜನಾ ಜ್ಞಾನಂ ಪುತ್ರಲಾಭೋ ಭವೇತ್ ಧ್ರುವಂ ಅಂತ. ರಾಯರ ಸನ್ನಿಧಾನದಲ್ಲಿ ದೀಪವನ್ನು ಪ್ರಜ್ವಲಿಸಿದರೆ ಜ್ಞಾನವು ಅಭಿವೃದ್ಧಿಯಾಗ್ತದೆ ಮತ್ತು ನಮ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಮನಸ್ಸಿನ ಎಲ್ಲ ಅಭೀಷ್ಟಗಳನ್ನು ಕೊಡುವಂತಹ ವಿಶೇಷ ಅನುಗ್ರಹ ರಾಘವೇಂದ್ರ ಸ್ವಾಮಿಗಳವರು ಮಾಡ್ತಾರೆ.
ಈ ದೀಪೋತ್ಸವದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು, ಸೇವಾ ಕರ್ತೃಗಳು ಭಾಗವಹಿಸಿ ಗುರುರಾಯರನ್ನ ಅತ್ಯಂತ ಭಕ್ತಿ ಭಾವದಿಂದ ಪ್ರಾರ್ಥಿಸಿದ್ರು. ತಮ್ಮ ಸಂಕಲ್ಪಗಳನ್ನ, ಕಷ್ಟ ಕಾರ್ಪಣ್ಯಗಳನ್ನ ಈಡೇರಿಸುವಂತೆ ಪರಿಪರಿಯಾಗಿ ಪೂಜೆ ಪುನಸ್ಕಾರಗಳನ್ನ ಸಲ್ಲಿಸಿದ್ರು. ದೀಪಗಳನ್ನ ಬೆಳಗುವ ಮೂಲಕ ತಮ್ಮ ಬಾಳಲ್ಲಿ ಬೆಳಕು ತುಂಬಲಿ, ಸುಖ ಶಾಂತಿ ನೆಮ್ಮದಿ ಸಮೃದ್ಧಿ ಮನೆ ಮಾಡಲಿ ಅಂತ ಬೇಡಿಕೊಂಡಿದ್ದಾರೆ. ಆನಂತರ ಸವಿರುಚಿಯಾದ ಪ್ರಸಾದವನ್ನ ಸ್ವೀಕರಿಸಿ ಶ್ರೀಹರಿ ವಾಯು ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಸರ್, ರಾಯರ್ನ ಎಷ್ಟು ನಂಬ್ತೀರಾ?
ರಾಯರ ನಂಬಿಕೆಗಿಂತ ಮುಂಚೆ ನಮಗೆ ಒಳ್ಳೆಯದಾಗಿದೆ ಜೀವನದಲ್ಲಿ. ನಮ್ಗೆ ಯಾವ ತರ ಅಂತಂದ್ರೆ ನಾವು ಏನೂ ಇರ್ಲಿಲ್ಲ, ಕಷ್ಟದ ಪರಿಸ್ಥಿತಿಲಿ ನಮ್ಗೆ ನನ್ನ ಕೈ ಹಿಡಿದು ನಡೆಸಿದ್ದೆ ರಾಯರು. ಇವತ್ತು ಬೆಂಗಳೂರಲ್ಲಿ ಅಕ್ಕಿ ಅಂಗಡಿ ಇಟ್ಕೊಂಡು 6 ಅಂಗಡಿ ಇಟ್ಕೊಂಡು ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಬಟ್ ನನಗೆ ಏನಂದ್ರೆ ಎಷ್ಟು ತೀರಾ ಕಷ್ಟದಲ್ಲಿ ಇದ್ದಾಗ ನನ್ನ ಕೈ ಹಿಡಿದು ನಡೆಸ್ಕೊಂಡು ಹೋಗಿದ್ದು ರಾಯರು. ಪ್ರತಿ ಗುರುವಾರ ಜಯನಗರ ಮಠಕ್ಕೆ ಬರ್ತಾ ಇದ್ದೀನಿ. ತಿಂಗ್ಳಿಗೆ ಒಂದ್ಸತಿ ಮಂತ್ರಾಲಯಕ್ಕೆ ಹೋಗ್ತೀನಿ ಮೇಡಮ್.
ಸರ್, ಇವಾಗ ತುಂಬಾ ಜನ ರಾಯರ್ನ ನಂಬೋದೇ ಇಲ್ಲ, ಯಾಕಂದ್ರೆ ದೇವ್ರು ಇಲ್ಲ ಅಂತಾನೆ ತುಂಬಾ ಜನ ಅನ್ಕೊಂತಾರೆ. ಅವ್ರಿಗೆಲ್ಲ ಏನ್ ಹೇಳ್ತೀರಾ?
ಮೇಡಮ್, ಅವರು ಅವ್ರವ್ರಿಗೆ ಸಂಬಂಧಪಟ್ಟಿದ್ದು. ಅಂದ್ರೆ ದೇವ್ರು ಇದಾನೆ ಅಂದ್ರೆ ಇದಾನೆ, ಇಲ್ಲ ಅಂದ್ರೆ ಇಲ್ಲ, ಅವ್ರವ್ರಿಗೆ ಗೊತ್ತಿದ್ದು. ಬಟ್ ನಮ್ಮ ವಿಚಾರದಲ್ಲಂತೂ ರಾಯರ ಪವಾಡ ತುಂಬಾ ನಡೆದಿದೆ ಮೇಡಮ್. ಹೇಳಕ್ ಅಸಾಧ್ಯವಾಗಿ ನಡೆದಿದೆ. ರಾಯರ ಪವಾಡ ತುಂಬಾ ಇದೆ.
ಸರ್, ಇವಾಗ LakshaDeepotsava, ಅದರ ವಿಶೇಷತೆ?
ಮೇಡಮ್, ಇಲ್ಲಿ ಜಯನಗರ ಮಠದಲ್ಲಿ ಏನಂದ್ರೆ ಕಾರ್ತಿಕ ಮಾಸದಲ್ಲಿ ಪೌರ್ಣಮಿ ದಿನ ಚೆನ್ನಾಗಿ ಲಕ್ಷಾಂತರ ಜನ ಬಂದು ಭಕ್ತಾದಿಗಳು ಬಂದು ಹೋಗ್ತಾರೆ, ಚೆನ್ನಾಗಿ ನಡೆಸ್ಕೊಡ್ತಾರೆ. ಇಲ್ಲಿನ ಮ್ಯಾನೇಜ್ಮೆಂಟ್ ತುಂಬಾ ಚೆನ್ನಾಗಿದೆ. ಬಟ್ ಏನಂದ್ರೆ ನಮ್ಗೆ ಮಂತ್ರಾಲಯ ಯಾವ ತರ ಇಲ್ಲಿ ನಮ್ಗೆ JayanagarMath ಬಂದು ಮಿನಿ ಮಂತ್ರಾಲಯ ಇದ್ದಂಗೆ. ಯಾಕಂದ್ರೆ ಅಲ್ಲಿ ವೈಭವ ಯಾವ ತರ ರಾಯರು ಪೂಜೆ ಮಾಡ್ತಾರೋ, ಯಾವ ತರ ಇದು ಎಲ್ಲ ಪ್ರತಿಯೊಂದು ಪೂಜೆ ಪುನಸ್ಕಾರಗಳು ಎಲ್ಲ ಪ್ರತಿಯೊಂದು ಇಲ್ಲಿ ಚೆನ್ನಾಗಿ ನಡೀತದೆ ಮೇಡಮ್. ಇದು ವಿಶೇಷತೆ ಏನಂದ್ರೆ ಮಂತ್ರಾಲಯದಲ್ಲಿ ಈಗ ತುಂಗಾರತಿ ಅಂತ ಇವತ್ತು ದಿನ ನಡೀತಾ ಇದೆ ಮೇಡಮ್. ಅಲ್ಲಿ ಏನು ಪ್ರತಿಯೊಂದು ಪೂಜೆ ಎಲ್ಲ ಯಾವ ತರ ನಡೀತದೋ ಇಲ್ಲೂ ಅದೇ ತರ ನಡೀತದೆ. ಇವತ್ತು ನೀವು ನೋಡ್ಬೋದು, ನಿಮ್ಗೆ ಬೆಂಗಳೂರಲ್ಲಿ ಸುಮಾರು ಕಡೆ ರಾಯರ ಮಠ ಇದೆ. ಜಯನಗರದಲ್ಲಿ ಆಗಂತ ಪೂಜೆ ಮತ್ತೆ ರಥೋತ್ಸವ ಎಲ್ಲ ಪ್ರತಿಯೊಂದು ಇಲ್ಲೊಂದು ಪವರ್ ಇದೆ ಮೇಡಮ್. ಈ ಸ್ಥಾನದಲ್ಲಿ ಯಾವ ತರ ಅಂದ್ರೆ ಇದು ಬಂದು ಮಂತ್ರಾಲಯದ ಮಠದ್ದೇ ಆದ್ರಿಂದ ಅಲ್ಲಿನ ಗುರುಗಳು ಇಲ್ಲಿಗೆ ಪ್ರತಿ ತಿಂಗಳು ಇಲ್ಲಿ ಬರ್ತಾರೆ. ಅದರಿಂದ ಇಲ್ಲಿ ಒಂದು ಪವರ್ ಇದೆ. ನಮ್ಮ ಜೀವನದಲ್ಲಿ ಈ ನಾವು ಹೇಳಕ್ಕಾಗಲ್ಲ, ಆ ತರ ಒಂದು ಮಿರಾಕಲ್ ನಡೆಯುತ್ತೆ ಮೇಡಮ್.
ಸೊ ಇವಾಗ LakshaDeepotsava, ಗುರುಗಳೆಲ್ಲ ಆಶೀರ್ವಾದ ತಗೊಂಡ್ರೆ, ರಾಯರ ದರ್ಶನ ಆಯ್ತು, ಎಷ್ಟು ಖುಷಿ ಆಗ್ತಿದೆ?
ಮೇಡಮ್, ಅದು ಖುಷಿ ಅನ್ನೋದಕ್ಕಿಂತ ಅದು ಹೇಳಕ್ಕಾಗಲ್ಲ ಮೇಡಮ್, ಆನಂದ. ಅದು ರಾಯರಿಗೂ ನಮಗೂ ಒಡನಾಟ ಅದೇ ತರ ಇದೆ. ಬಟ್ ಯಾವ ತರ ಅಂದ್ರೆ ತಂದೆ ಮಕ್ಕಳಿಗೆ ಯಾವ ತರ ಒಂದು ಒಡನಾಟ ಇದೆ ಆ ತರ ನಮಗೂ ರಾಯರಿಗೂ ಇದೆ.
ಈ ಸಂದರ್ಭದಲ್ಲಿ ಶ್ರೀಮಠದ ಧರ್ಮಾಧಿಕಾರಿಗಳಾದ ಕೃಷ್ಣ ಗುಂಡಾಚಾರ್ಯರು, ಅರ್ಚಕ ವೃಂದದವರು, ಶ್ರೀಮಠದ ಸಿಬ್ಬಂದಿಗಳು, ಗಣ್ಯರು, ಭಕ್ತರು ಭಾಗವಹಿಸಿದ್ದು ನಿಜಕ್ಕೂ ವಿಶೇಷ.